ವಿದ್ಯಾರ್ಥಿಗಳ, ಈಗ ನಾವು ಯಾವ ವಾರ್ಷಿಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಹಿಂದಿನ ವಿಡಿಯೋದಲ್ಲಿ ನೋಡ್ಕೊಂತ ಬಂದಿದ್ದೀವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಂಡಿದ್ದೀನಿ. ಇಪ್ಪತ್ತೇಳನೇ ಕ್ವಶನ್ನು, ತ್ರಿಭುಜ ಎ ಬಿ ಸಿಯಲ್ಲಿ angle A D C is equal to angle B A C ಆಗುವಂತೆ ಡಿಯು ಬಿ ಸಿಯ ಮೇಲಿನ ಒಂದು ಬಿಂದು ಆಗಿದೆ. ಹಾಗಾದರೆ A C square is equal to B C into C D ಎಂದು ತೋರಿಸಿ ಅಂತ ಕೇಳಿದ್ದಾನೆ. ಎ ಬಿ ಸಿ ಮತ್ತು ಬಿ ಸಿಯ ಮೇಲಿನ ಬಿಂದು ಡಿ, ಹಾಗೆಯೇ ಕೋನ angle A D C is equal to angle B A C ಆಗಿರ್ತಕ್ಕಂಥದ್ದು. ಇದನ್ನು ತೋರಿಸ್ಬೇಕು ಅಂದರೆ ಇವೆರಡು ತ್ರಿಭುಜಗಳು ಅಂದರೆ ಎ ಬಿ ಸಿ ಮತ್ತು ಎ ಡಿ ಸಿ ತ್ರಿಭುಜ ಎರಡೂ ಕೂಡ ಸಮರೂಪಿಗಳು ಅಂತಂದೇಳಿ ತೋರಿಸ್ಬೇಕು. ಅದಕ್ಕೆ ನೋಡೋಣ. ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಡಿ ಸಿಗಳಲ್ಲಿ angle B A C is equal to angle A D C. ಇದು ನಮಗೆ ಕೊಟ್ಟಿರ್ತಕ್ಕಂಥ ದತ್ತಾಂಶ. ಹಾಗೆಯೇ ಇನ್ನೊಂದು angle A C B, angle A C B, ಇನ್ನೊಂದು ಆ್ಯಂಗಲ್ ಎ ಸಿ ಡಿ ಎರಡಕ್ಕೂ ಕೂಡ ಅನ್ವಯಿಸುತ್ತೆ. ಉಭಯ ಸಾಮಾನ್ಯ ಕೋನ. ನೆಕ್ಸ್ಟ್ ಬಂತು ಇನ್ನು ಉಳಿದಿರೋದು A B C, angle A B C, ಅದರ ಜೊತೆಗೆ ಉಳಿದಿರ್ತಕ್ಕಂಥದ್ದು D A C, angle D A C. ಅಲ್ಲಿಗೆ ಕೋನ ಕೋನ ನಿರ್ಧಾರಕ ಗುಣದಿಂದ ಏನಾಗುತ್ತೆ? ತ್ರಿಭುಜ A B C similar triangle Tribhuja A D C ಆಗುತ್ತೆ. ಹಾಗಾದರೆ ಇದನ್ನು ನಾವು ಅನುಪಾತಗಳಲ್ಲಿ ಬರ್ಕೊಂಡ್ರೆ A C D A C, ಇದನ್ನು ಡಿ ಎ ಸಿ ಮಾಡ್ಕೊಳ್ಳೋಣ. ಅಲ್ಲಿಗೆ A C by D C ಅಥವಾ C D is equal to B C by A C. A C into A C, A C square, B C into C D. ಇದು ನಮಗೆ ಬೇಕಾಗಿರ್ತಕ್ಕಂಥ ಫಲಿತಾಂಶ. ಇದರಲ್ಲೇ ನಮಗೆ ಚಾಯ್ಸ್ ಕೊಟ್ಟಿದ್ದಾನೆ. ಚಿತ್ರದಲ್ಲಿ ತ್ರಿಭುಜ A B C, A B C, A M P ಎರಡೂ ಕೂಡ ಲಂಬ ಕೋನಗಳನ್ನು ಹೊಂದಿರತಕ್ಕಂಥದ್ದು. ಹಾಗಾದರೆ C A by P B C by M P ಎಂದು ತೋರಿಸಿ ಅಂತ ಕೇಳಿದ್ದಾರೆ. ಸೇಮ್ ಅದೇ ರಿಸಲ್ಟ್ ಇದು ಕೂಡ. ಇವೆರಡೂ ತ್ರಿಭುಜಗಳನ್ನು ಸಮರೂಪಿ ತ್ರಿಭುಜಗಳು ಅಂತಂದೇಳಿ ತಗೋಬೇಕು. ಹಾಗಾಗಿಬಿಟ್ಟು ಮೊದಲನೇದು ತ್ರಿಭುಜ ಚಾಯ್ಸು, ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಎಂ ಪಿಗಳಲ್ಲಿ angle A B C is equal to angle A M P ninety degree. ಇದು ಕೊಟ್ಟಿರ್ತಕ್ಕಂಥ ದತ್ತಾಂಶ. ಹಾಗೆಯೇ angle B A C B A C ಹಾಗೆಯೇ ಇನ್ನೊಂದು M A P M A P, ಇದು ಉಭಯ ಸಾಮಾನ್ಯ ಕೋನ. ಉಳಿದಿರ್ತಕ್ಕಂಥದ್ದು angle A C B A C B ಅದಕ್ಕೆ ಸರಿಯಾಗಿ ಎ ಪಿ ಎಂ. ಅಲ್ಲಿಗೆ ಕೋನ ಕೋನ ಗುಣದಿಂದ ತ್ರಿಭುಜ A B C similar triangle Tribhuja A M P. ಅಲ್ಲಿಗೆ ಅನುಪಾತ ಬರ್ಕೊಂಡ್ರೆ C A by P A is equal to B C by M P. ಇದು ನಮಗೆ ಬೇಕಾಗಿರ್ತಕ್ಕಂಥ ಫಲಿತಾಂಶ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ಮಾಡೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.